ಮುಂದೆ
ಮುಂದೆ ಏನಣ್ಣ, ಎಲ್ಲ ಹುಡುಗರು ನಾನು ಹೇಳಿದಾಗೆ ಕೇಳಬೇಕು. ಅದಲ್ಲದೆ ಈ ವರ್ಷ ಕಬಡ್ಡಿ ತಂಡದಲ್ಲಿ ನನ್ನನ್ನು ಯೂನಿವರ್ಸಿಟಿ ಬ್ಲೂ ಅಂತ ಆಯ್ಕೆ ಮಾಡಿದ್ದಾರೆ. ನಮ್ಮ ಕಾಲೇಜಿನ ಸಹಪಾಠಿಗಳು ನನಗೆ ಶಾಲು ಹೊದಿಸಿ ಸನ್ಮಾನಿಸಿದರು.
ಅಯ್ಯೋ ನನ್ ಮೈನಾ, ಮೈನಾ, ಈ ನಿನ್ನ ಮಾತು ಕೇಳಿ ನನಗೆ ಎಷ್ಟೊಂದು ಸಂತೋಷ ಆಗ್ತಾ ಇದೆ ಗೊತ್ತಾ? ನಿಜವಾಗ್ಲು ನಿಮ್ಮ ಅಣ್ಣ ಕಷ್ಟಪಟ್ಟು ನಿನಗೆ ವಿದ್ಯಾಭ್ಯಾಸ ಮಾಡಿಸಿದ್ದಕ್ಕೂ ಸಾರ್ಥಕವಾಯಿತು. ತಂದೆ ತಾಯಿಗಳ ಕೀರ್ತಿ ತರುವ ಸತ್ಪುತ್ರ ನೀನಾದೆಯಪ್ಪ. ಯಾಕೆಂದ್ರೆ ಶ್ರೀಮಂತರು ತಮ್ಮ ಹಣದ ಜಯಕಾರದಿಂದ ಇಡೀ ಜಗತ್ತನ್ನೇ ಕೊಂಡ್ಕೋಬಹುದು. ಆದ್ರೆ ಅಂತವರ ಹೆಸರನ್ನು ಕೆಸರಿನಲ್ಲಿ ಹೂತ್ ಹಾಕಿ ಬಡವರ ಮನೆಗೆ ಹೆಚ್ಚಿನ ಕೀರ್ತಿ ತರುವಂತ ಮಗನಾದೆಯಲ್ಲ ನೋಡಪ್ಪ. ಬಡವರ ಮನೆಯಲ್ಲಿ ಹುಟ್ಟಿದ ನೀನು ದೊಡ್ಡ ಅಧಿಕಾರಿಯಾಗಿ ಬಂದು ಜಗತ್ತನ್ನು ಉದ್ಧರಿಸಬೇಕೆಂಬುದೇ ನಿನ್ನ ಆಸೆ.
ನೀ ನುಡಿದ ವಾಣಿ ಸತ್ಯವಾದರೆ ಹೆತ್ತಮ್ಮ ನಾಣೆಗೂ ಸತ್ಯದ ಪಥ ಎತ್ತಿ ಹಿಡಿಯುತ್ತೇನೆ ಅತ್ತಿಗೆ.
ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕೆಂದ್ರೆ ಯಾವಾಗ ಎಲ್ಲ ಶ್ರೀಮಂತರ ಮಕ್ಕಳಿಗಿಂತ ಹೆಚ್ಚಿನ ಅಂಕ ನೀನ್ ಪಡೆದು ಆವಾಗಲೇ ಗೊತ್ತಾಯ್ತು ನಿನ್ನ ಸಾಮರ್ಥ್ಯ ಎಂಥದ್ದು.
ಶ್ರೀಮಂತರೆಂದರೆ ತಕ್ಷಣ ನನಗೆ ನೆನಪಿಗೆ ಬಂತು, ನಮ್ಮೂರಿನ ಭಾರಿ ಶ್ರೀಮಂತರೆಂಚಿಕೊಂಡ್ರು ಗೊತ್ತಾ, ಸಿದ್ದಪ್ಪ ಸಾಹುಕಾರ ಮಗ ರಮೇಶನಿದ್ದಾನಲ್ಲ, ಈ ವರ್ಷ ಪರೀಕ್ಷೆಯಲ್ಲಿ ಅವನ ತಲೆ ಕೆಳಗಾಗಿ ಬಿಟ್ಟಿತು.
ಮೈದಾ, ಏನಾಯ್ತು ಅವನಿಗೆ?
ಅಂದ್ರೆ ಏನತ್ತಿಗೆ ಫಸ್ಟ್ ಕ್ಲಾಸ್ ನಲ್ಲಿ ಫೇಲ್ ಆಗ್ಯಾನ ತಿಳ್ಕೊಂಡ್ ಬಿಡ್ರಿ.
ಅಂದರೆ ಸಿದ್ದಪ್ಪ ಸಾಹುಕಾರ ಮಗ ಫೇಲ್ ಆದನೆ?
ಫೇಲ್ ಆಗದೆ ಏನು ಮಾಡುತ್ತಾನಪ್ಪ? ಶ್ರೀಮಂತಿಕೆಯ ಸೊಕ್ಕಿನಿಂದ ಅಭ್ಯಾಸ ಮಾಡದೆ ಮೇಷ್ಟ್ರು ನನ್ನನ್ನು ಪಾಸು ಮಾಡುತ್ತಾರೆ ಎಂದು ಮನೆಯಲ್ಲಿ ಕುಳಿತರೆ ಅವರು ಆಗೋದೇ ಫಸ್ಟ್ ಕ್ಲಾಸಿನಲ್ಲಿ ಫೇಲು.
ಅಂತ ಅಂತ ವಿದ್ಯಾವಂತ ಹುಡುಗ ಫೇಲ್ ಆದನೆಂದರೆ ನನಗೆ ನಂಬಿಕೆ ಬರುತ್ತಿಲ್ಲ.
ನೀನಿಟ್ಟುಕೊಂಡಿರುವ ನಂಬಿಕೆ ನಿಜವಣ್ಣ. ಯಾಕಂದರೆ ಅವರು ದೊಡ್ಡ ಶ್ರೀಮಂತರು. ಪೇಪರ್ ಮೇಲೆ ಬರೀ ನಂಬರ್ ಹಾಕಿ ಬಂದರೆ ಸಾಕು, ಅವರ ಅವರ ರಿಸಲ್ಟ್ ಅಲ್ಲಿ ಪಾಸ್ ಆಗೇ ಬಿಟ್ಟಿರುತ್ತೆ. ಯಾಕೆಂದರೆ ಲಕ್ಷಾನು ಲಕ್ಷ ಲೆಕ್ಕ ಹಾಕದೆ ತಮ್ಮ ರಿಸಲ್ಟ್ಗಾಗಿ ಹಣ ಸುರಿದು ಬಂದಿರುತ್ತಾರೆ. ಅಂದಾಗ ಅವರ ವಿದ್ಯೆ ವಿಷಯ ನಿಮ್ಮಂತವರಿಗೆ ನಂಬಿಕೆ ಉಳಿಸುತ್ತಣ್ಣ, ಉಳಿಸುತ್ತೆ.
ಏ ಶಿವಲಿಂಗ, ಶ್ರೀಮಂತರ ಆಟ ಹೇಗಾದ್ರೆ ನಡೆಯ ನಡೆದು ಬಿಡು, ಅದರ ಬಗ್ಗೆ ನಾವೇಕೆ ತಲೆ ಕೆಡಿಸಿಕೊಳ್ಳಬೇಕು? ಅಣ್ಣ, ತಮ್ಮ ಶಿವಲಿಂಗನ ವಿದ್ಯೆ ವಿಚಾರದಲ್ಲಿ ನಾವೆಲ್ಲರೂ ಮರ್ತೆ ಬಿಟ್ಟದ್ದಾಗಿದೆ. ನಾವು ಈಗಲೇ ಹೋಗ್ಬೇಕಣ್ಣ.
ಕಾಳಿಂಗ, ಒಂದು ದಿನವಾದರೂ ಈ ಅತ್ತಿಗೆ ಅತ್ತಿಗೆ ಅಣ್ಣನ ಜೊತೆ ಹೊತ್ತು ಕಳೆದುಕೊಂಡು ಚೆನ್ನಾಗಿ ಹೊತ್ತು ಕಳೆದುಕೋ. ಈಗ ಬಂದ ತಕ್ಷಣ ಹಾಗೆ ಹೋದರೆ ಹೇಗೆ?
ಅಣ್ಣ, ನಮ್ಮ ಅಭ್ಯಾಸದ ಸಂಕಟ ನಮಗೆ ಗೊತ್ತು ಅಣ್ಣ. ಶ್ರೀಮಂತರ ಮಕ್ಕಳ ಹಾಗೆ ನಾವು ಊರಲ್ಲಿ ಕುಳಿತರೆ ನಮ್ಮ ಅಭ್ಯಾಸದ ಗತಿ ಅಂತೂ. ಅದಕ್ಕೆ ಈಗಲೇ ಹೋಗ್ಬೇಕಣ್ಣ.
ಅಲ್ಲಪ್ಪ ಮೈದಾ, ನೀವ್ ಈಗಲೇ ಊರಿಗೆ ಹೋಗ್ಬೇಕಂದ್ರೆ ನಿಮ್ಮ ಖರ್ಚಿಗೆ ಎಷ್ಟಾದ್ರೂ ಸ್ವಲ್ಪ ಹಣನಾದ್ರೂ ಬೇಕಲ್ಲ.
ಕಡಿಮೆ ಎಂದರೆ ನನಗೊಬ್ಬನಿಗೆ ಐವತ್ತು ಸಾವಿರ ರೂಪಾಯಿ ಬೇಕು. ಏಕೆಂದರೆ ನನ್ನದು ಎಂ ಬಿ ಬಿ ಎಸ್ ದೊಡ್ಡ ಗಂಡಾಂತರದ ವಿಷಯ. ಅದನ್ನು ಪಾಸ್ ಮಾಡ್ಬೇಕಂದ್ರೆ ಕೈ ತುಂಬ ಹಣ ಇದ್ರೆ ಮಾತ್ರ ಸಾಧ್ಯ. ಇನ್ನು ತಮ್ಮ ಶಿವಲಿಂಗ ಡಿಗ್ರಿ ಮೆಟ್ಟಲು ಹತ್ತುತ್ತಿದ್ದಾನೆ. ಅವನಿಗೂ ತುಂಬಾ ಹಣ ಖರ್ಚಾಗುತ್ತದೆ. ಇಬ್ಬರನ್ನು ಓದಿಸುವುದೆಂದರೆ ಅಸಾಧ್ಯ.